ಹಾಯ್ ಗಾಯ್ಸ್, ಹೇಗಿದ್ದೀರ ಎಲ್ಲರೂ? ಇವತ್ತು ನಾನೊಂದು ಇಡ್ಲಿಯನ್ನು ರೆಡಿ ಮಾಡ್ತಾಯಿದ್ದೀನಿ, ಇನ್ಸ್ಟೆಂಟ್ ಇಡ್ಲಿ. ನೋಡಿ, ಇದನ್ನು ಸ್ವಲ್ಪ ಪೆ ಇದರಲ್ಲಿ ಎಲ್ಲ ಇರುತ್ತೆ, ಮಸಾಲೆಲ್ಲ ಇರುತ್ತೆ. ಮತ್ತು ನಾನು ಸ್ವಲ್ಪ ಸ್ಪೆಷಲಾಗಿ ಮಾಡುವಂತೇಳಿ ಇದಕ್ಕೆ ಬೇರೆಲ್ಲ ಸಾಮಗ್ರಿ ತಗೊಂಡಿದ್ದೀನಿ. ಕ್ಯಾರೆಟ್ ತೆಗಿ ತೊಗೊಂಡಿದ್ದೀನಿ, ಸ್ವಲ್ಪ ತೆಂಗಿನಕಾಯಿ, ಶುಂಠಿ ಸ್ವಲ್ಪ, ಒಂದು ಅರ್ಧ ಕಾಯಿ ಮೆಣಸು, ಸ್ವಲ್ಪ ಕ್ಯಾಪ್ಸಿಕಮ್ಮು, ಕೊತ್ತಂಬರಿ ಸೊಪ್ಪು, ಆಮೇಲೆ ಮೊಸರು ಹಾಕ್ಲಿಕ್ಕೆ ಉಂಟು ಅದಕ್ಕೆ ಮೊಸರು ಮತ್ತು ರುಚಿಗೆ ಉಪ್ಪು. ಮೊದಲು ಒಂದು ಪಾತ್ರೆಗೆ ಹಾಕುವ ಇದನ್ನು. ನೋಡಿ, ಇದಕ್ಕೆ ಒಗ್ಗರಣೆ ಹಾಕಲಿಕ್ಕಿಲ್ಲ, ಮನೆಯಲ್ಲಿ ನಾವು ರೆಡಿ ಮಾಡೋದಾದರೆ ಇದಕ್ಕೆ ಒಗ್ಗರಣೆ ಎಲ್ಲ ಹಾಕಲಿಕ್ಕಿರುತ್ತೆ. ಈಗ ಒಗ್ಗರಣೆ ಹಾಕಲಿಕ್ಕಿಲ್ಲ, ಅದಕ್ಕೆ ಒಗ್ಗರಣೆ ಹಾಕಿ ಇರುತ್ತೆ ಅದು. ಮೊಸರನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಕೆ ಜಿ ಪ್ಯಾಕೆಟಿಗೆ ಒಂದು ಕಾಲು ಕಪ್ಪಷ್ಟು ಮೊಸರನ್ನು ಹಾಕಿದ್ದೀನಿ. ಆಮೇಲೆ ಇದೆಲ್ಲ ಹಾಕಬೇಕು ಮಸಾಲೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇನ್ನೊಂದು ಹತ್ತು ನಿಮಿಷ ಬಿಡುವ ಇದನ್ನು. ಹತ್ತು ನಿಮಿಷ ಬಿಟ್ಟು ಮತ್ತೆ ಮಿಕ್ಸ್ ಮಾಡಿ ಮಾಡಬೇಕು. ನೋಡಿ, ಇದು ಗಟ್ಟಿ ಒಂದು ಹತ್ತು ನಿಮಿಷ ಆಯಿತು. ಇದಕ್ಕೆ ಫುಲ್ ಗಟ್ಟಿಯಾಗಿದೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ಲಿಕ್ಕೆ ಉಂಟು ಇನ್ನು. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡುವ. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನಾನು. ಇದು ಇದರಲ್ಲಿ ನಾನು ಇಡ್ಲಿ ಮಾಡೋದು. ನೋಡಿ, ಈ ಥರ ಎಣ್ಣೆ ಎಲ್ಲ ತೆಂಗಿನ ಎಣ್ಣೆ ಒರೆಸ್ಬೇಕು, ತುಂಬ ಚೆನ್ನಾಗಾಗುತ್ತೆ, ಫ್ಲೇವರ್ ತುಂಬ ಕೊಡುತ್ತೆ. ಈ ಥರ ಒಂದು ಪಾತ್ರೆ ಇಟ್ಟಿದ್ದೀನಿ ನಾನು. ಅದಕ್ಕೆ ಹಾಕು ಇಡ್ಲಿ ಪಾ ಇಡ್ಲಿ ಪಾತ್ರೆದು. ನೋಡಿ, ಇಡ್ಲಿ ಪಾತ್ರೆಗೆ ಹಾಕಿದ್ದೀನಿ. ನೋಡಿ, ಇನ್ನು ಬೇಕಿಡುವ. ನೀರು ಹಾಕಿಟ್ಟಿದ್ದೀನಿ, ಬಿಸಿ ಆಗ್ತಾ ಬಂತು. ಇನ್ನು ಎರಡು ಸಹ ಹಾಕಿಬಿಟ್ಟು ಒಂದು ಮುಚ್ಚಿಡ್ತಾ ಇದ್ದೀನಿ ನಾನು. ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಬೇಯಿಸುವ. ಅದಕ್ಕೊಂದು ಚಟ್ನಿ ರೆಡಿ ರೆಡಿ ಮಾಡಬೇಕು. ತೆಂಗಿನಕಾಯಿ ತೊಗೊಂಡಿದ್ದೀನಿ ಕಟ್ ಮಾಡಿ, ಹುಳಿ, ಶುಂಠಿ, ಕಾಯಿ ಮೆಣಸು, ಈರುಳ್ಳಿ ತೊಗೊಂಡಿದ್ದೀನಿ. ಪುದೀನ, ಕೊತ್ತಂಬರಿ ಸೊಪ್ಪು ಏನಿದ್ರೆ ಅದು ಹಾಕ್ಬೋದು. ನೋಡಿ, ಬೆಂದಿದೆ ಇದು. ಗ್ಯಾಸನ್ನು ಕೂಡ ಆಫ್ ಮಾಡಿದ್ದೀನಿ. ಸ್ವಲ್ಪ ತಣ್ಣಗಾಗಬೇಕು, ಅಷ್ಟು ತನಕ ವೇಟ್ ಮಾಡು. ನೋಡಿ, ನಮ್ಮ ಇನ್‌ಸ್ಟಂಟ್ ರವ ಇಡ್ಲಿ ರೆಡಿ ಆಯಿತು. ತುಂಬ ಟೇಸ್ಟ್ ಆಗುತ್ತೆ. ಮನೆಯಲ್ಲಿಂದ ಪ್ಯಾಕೆಟ್ ತಂದು ಇಟ್ಟರೆ ಮಾತ್ರ ನಾವು ಅದಕ್ಕೆಲ್ಲ ಸಾಮಗ್ರಿ ಎಲ್ಲ ಹಾಕಬೇಕು. ಆಮೇಲೆ ಮನೇಲಿ ಕೂಡ ಈ ಥರ ತಯಾರು ಮಾಡಿ ಇಡ್ಲಿ ಮಾಡ್ಬೋದು, ತುಂಬ ಟೇಸ್ಟ್ ಆಗುತ್ತೆ, ತುಂಬ ಚೆನ್ನಾಗೂ ಆಗುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಮಾಡೋದು. ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಕಳಿಸಿ, ಅವ್ರು ಕೂಡ ನೋಡ್ಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you.